ನಮಸ್ಕಾರ ರೈತರು ಬಾಂಧವ್ರೆ, ನಾನು ಯುವರಾಜ್ ಕೋಳಿ ಏರಾನ್ ಕಂಪನಿ ವತಿಯಿಂದ. ಇವತ್ತು ನಾನು ಬತ್ಗುನ್ಕಿಯಲ್ಲಿ ನಮ್ಮ ಏರಾನ್ ಟ್ರೀಟ್ಮೆಂಟ್ ಕೊಟ್ಟದ ಪ್ಲಾಟಲ್ಲಿ ನಾನು ಬಂದೀನಿ. ಆ, ಆಶಿಫ್ ಸರ್ ಈ ಆ, ಉಳ್ಳಾಗಡ್ಡಿ ತೋಟಕ್ಕೆ ನಮ್ಮದು ಏರಾನ್ ಟ್ರೀಟ್ಮೆಂಟ್ ಕೊಟ್ಟಿತ್ತು. ಆ, ನಮಸ್ಕಾರ ಸರ್, ನಿಮ್ಮದು ಒಂದು ಸ್ವಲ್ಪ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಶ್ರೀಶೈಲ್ ಅಣ್ಣಪ್ಪ ಇಕ್ಕಿ.
ಶ್ರೀಶೈಲ ಅಣ್ಣಪ್ಪ ಹಿಕ್ಕಳಗಿ.
ಇಕ್ಕಳಕಿ.
ಹಿಕ್ಕಳಗಿ. ಇವ ನಿಮಗೆ ಸರ್ ಒಂದು ಮೂರು ದಿನ ಹಿಂದೆ, ಮೂರು ನಾಲ್ಕು ದಿವ್ಸ ಹಿಂದೆ ಆಶಿಫ್ ಸರ್ ಬಂದ ಕಿಶಿಂದೆ ನಮ್ಮದು ಏರಾನ್ ಔಷಧ ಕೊಟ್ಟಾರೆ ಈ ಉಳ್ಳಾಗಡಿಗೆ.
ಹ್ಞೂ. ಹಾಂ, ಕೊಟ್ಟರು. ಹ್ಞೂ.
ಆ ಔಷಧ ಕೊಡೋಕ್ಕಿಂತ ಮುಂಚೆ ಇವು ನಿಮ್ಮ ಪ್ಲಾಟಿನ ಪರಿಸ್ಥಿತಿ ಏನೈತೆ ಸರ್?
ಅದ್ರಾಗ ಕರ್ಪ ಬಿದ್ದಿತ್ತು, ಫುಲ್ ಚೆಂಡೆಲ್ಲ ಒಣಗಿತ್ತು.
ಚೆಂಡೆಲ್ಲ ಒಣಗಿತ್ತು, ಪೂರ್ತಿ ಕರ್ಪ ಬಿದ್ದ ಕಿಶಿಂದೆ ರೋಗ ಎಲ್ಲ ಬಿಂದು ಬಂದ ಕಿಶಿಂದೆ ಪೂರ್ತಿ ಪ್ಲಾಟ್ ಎಲ್ಲ ಹಳದಿತ್ತು, ಆ, ಚಂಡಿ ಬಿ ಒಣಗೋಗಿತ್ತು.
ಹ್ಞೂ. ಹಾಂ.
ಈಗ ಈ ಟ್ರೀಟ್ಮೆಂಟ್ ಕೊಟ್ಟ ಬಳಿಕ, ಈ ಔಷಧ ಕೊಟ್ಟ ಬಳಿಕ ನಿಮಗೆ ಏನೇನು ಬದಲಾವಣೆ ಕಂಡು ಬರ್ಲತೈತಿ?
ಇಲ್ಲಿ ಹೊಳ್ಳೆಲ್ಲ ಹೊಸ ಪ್ಲಾ ಇದು ಬಿಟ್ಟದ್ರಿ.
ಹೊಳ್ಳಿ ಎಲ್ಲ ಹೊಸ ಎಲೆ ಅನ್ಸ್ಲತೈತಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಮತ್ತೆ ಗಡ್ಡಿ ಸೈಜ್ ಬಿ ತೊಳಗ್ತೈತ್ರಿ, ಗಡ್ಡಿ ಸೈಜ್ ಬಿ ಆಗ್ಲತೈತಿ.
ಹಾಂ. ಹ್ಞೂ. ಹ್ಞೂ.
ಇದು ನಿತ್ತದ ಪ್ಲಾಟ್ ಪೂರ್ತಿ.
ಹೌದು.
ಹ್ಞೂ.
ಅಣ್ಣವ್ರು ನೀವು ಇದ್ರೆ ಔಷಧ ಕೊಡೋ ದಿನ.
ಹಾಂ.
ಆ, ಈಗ ಈ ಔಷಧ ಆ, ಈ ಥರ ನೀವು ರಿಸಲ್ಟ್ ಪೈಲೆ ಯಾವಾಗ ನೋಡಿರೇನು ಸರ್?
ಹಾಂ. ಹ್ಞೂ. ಏ ಇಲ್ಲ ಇಲ್ಲ, ಇದೇ ಫಸ್ಟ್ ಟೈಮು.
ಪೈಲೆ ಯಾವಾಗ ನೋಡಿಲ್ಲ, ಫಸ್ಟ್ ಟೈಮೇ ಈ ಥರ ನೀವು ರಿಸಲ್ಟ್ ನೋಡ್ಲಿತ್ತೀರಿ.
ಫಸ್ಟ್ ನೋಡಿ.
ಮತ್ತು ಈಗ ಆಲ್ಮೋಸ್ಟ್ ಈ ಊರಲ್ಲಿ ಐವತ್ತು ಪರ್ಸೆಂಟ್ ಜನ ಈಗ ನಮ್ಮ ಔಷಧ ಬಳಕೆ ಮಾಡ್ಲಿಕ್ಕೆ ಚಾಲು ಮಾಡ್ಲಿಕ್ತಾರೆ.
ಹಾಂ.
ಹ್ಞೂ.
ಇವತ್ತು ಭೀ ನಾ ಬಂದ ಬಳಿಕ ಎಲ್ಲ ಜನ ಎಲ್ಲ ಪೂರ್ತಿ ಫುಲ್ ನಮ್ಮದೇ ಔಷಧ ಔಷಧ ತಂದು ಔಷಧ ಭೀ ನಮಗೆ ಇವತ್ತು ಸಾಲಲ್ಲ, ಸಾತಿಲ್ಲ, ಎಲ್ಲ ಜನರಿಗೆ ಕೊಟ್ಟಿದ್ದೆವು.
ಹ್ಞೂ. ಸತ್ತಿಲ್ಲ, ಎಲ್ಲ ಜನ್ರಿಗೆ ಕೊಟ್ಟಿದ್ದೇವೆ. ಹ್ಞೂ.
ಈಗ ಇದಕ್ಕಿಂತ ಮುಂಚೆ ಭೀ ನೀವು ನಾಲ್ಕೈದು ಪ್ಲಾಟಿಗೆ ಕೊಟ್ಟಿರಿ ಈ ಗಾಡಿ, ಅವ್ರದ್ದೆಲ್ಲ ರಿಸಲ್ಟ್ ಹೆಂಗಂದ ಅನ್ಸವ್ ಸರ್?
ಹಾಂ. ಇವತ್ತಿನ ಹಿಡಿದು ಎಲ್ಲ ಏಕ್ ನಂಬರಿ ಅದ.
ನಾವು ನಾನೇ ಒಟ್ಟರು ಮೊದಲು
ಎಲ್ಲ ಏಕ್ ನಂಬರ್ ರಿಸಲ್ಟ್ ಬಂದವ್ರಿ.
ಹ್ಞೂ.
ತೊಗೊಂಡ್ರು ಕರೆ ನಾನೇ ಮೊದಲು ಹೊಡೆದವ. ಅವ್ರು ಯಾರು ಇನ್ನೂ ಹೊಡೆದಿಲ್ಲ, ಇವತ್ತು ಹೊಡೆದ.
ಮತ್ತು ಇದು ಈಗ ಈ ರಿಸಲ್ಟ್ ನೋಡ್ಕಿಸಿಂದೆ ನೀವು ರೈತರಿಗೆ ಏನು ಉದ್ದೇಶ ಕೊಡ್ತೀರಿ ಸರ್?
ಇಲ್ಲ, ಔಷಧ ಚಲೋ ಅದ, ಎಲ್ಲರೂ ಇದು ಹೊಡ್ರಿ ಅಂತ ಹೇಳಿ.
ಔಷಧ ಚಲೋದ, ಎಲ್ಲರೂ ಇದು ಔಷಧ ಯೂಸ್ ಮಾಡ್ರಿ ಅಂತೇಳಿ ನೀವು ಸಂದೇಶ ಕೊಡ್ತೀರಿ.
ಹ್ಞೂ. ಹಾಂ.
ನೀವು ಏನು ಮಾಹಿತಿ ಕೊಟ್ರಿ ಅದರಿಂದ ಏರಾನ್ ಕಂಪನಿ ವತಿಯಿಂದ ನಾ ಮತ್ತು ಆಶಿಫ್ ಸರ್ ನಿಮ್ಗೆ ಧನ್ಯವಾದ ಕೊಡ್ತೇವೆ. ನಮಸ್ಕಾರ.